gokak ದ jarkiholi ಸಾಮ್ರಾಜ್ಯದ ಚಾಣಕ್ಯ ಮಾಸ್ಟರ್ ಮೈಂಡ್ satish jarkiholi ಅವರು ನಾಟಕ ನೋಡಕ್ಕೆ ಹೋಗ್ತಾರೆ. ನಾಟಕ ನೋಡ್ತಾರೆ. ನಾಟಕ ನೋಡೋಕ್ಕಿಂತ ಮುಂಚಿತ ತಾವೂ ಸಹಿತ ಎಷ್ಟೋ ಕಲಾವಿದರನ್ನು ಕರೆಸಿ 3 ತಿಂಗಳ ಉಚಿತ ತರಬೇತಿ ಕೊಡಿಸಿ ಅವರಿಂದ ನಾಟಕ ಸಹಿತ ಮಾಡಿಸ್ತಾರೆ. ಆ ನಾಟಕ ಇವತ್ತು ಭಾರತದಾದ್ಯಂತ ಕಾಶ್ಮೀರ್ ಫೈಲನ್ನು ಫೈಟ್ ಮಾಡಿ ಉಚಿತ ತೋರಿಸು ಹಂಗೆ ಮಾಡಿದರು. ಆ ನಾಟಕದಲ್ಲಿ ಏನಿತ್ತು ಗೊತ್ತೈತೇನ್ರಿ? ಹಿಂದೂ ಮುಸ್ಲಿಂ ಹೆಂಗೆ ಬದುಕಬೇಕು, ಕೋಮ ಸಾಮರಸ್ಯ ಹೆಂಗೆ ಕಾಪಾಡಬೇಕು, ಬುದ್ಧ ಬಸವ ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನು ಹೆಂಗೆ ಮೂಡಿಸ್ಕೋಬೇಕು, ಅರ್ಥ ಮಾಡ್ಕೋಬೇಕು, ನಂಬಿಕೆ ಬೆಳೆಸ್ಕೋಬೇಕು ಅನ್ನೋ ಕಾರಣದಿಂದ ತಮ್ಮ ಸ್ವಂತ ಖರ್ಚಿನಿಂದ ಅನೇಕ ಕಲಾವಿದರನ್ನು ಕರೆಸಿ ಆ ನಾಟಕ ತಯಾರು ಮಾಡಿದ. ನಾವು ನಾಟಕ ಹಾಕಿದ್ದು ರೀ, ಲಕ್ಷಾಂತರ ಜನರು ನೋಡಿದರೆ ಆ ನಾಟಕ. ಆದ್ರೆ ನಿನ್ನೆ ದಿಢೀರನೆ gokak ನಗರದಲ್ಲಿ ಒಂದು ಕಂಪನಿ ನಾಟಕ ಕುಂಟಕೋನ ಮೂಕಜಾನ ನೋಡಾಕ ಹೋಗ್ತಾರ. ನಾಟಕ ನೋಡಾಕ ಹೋಗುವಾಗ ಭಾಳ ಹವ್ಯಾಸ ರೀ ನಾಟಕ ಕಲಾವಿದರ ಬಗ್ಗೆ, ಮನರಂಜನೆ ಬಗ್ಗೆ, ಕ್ರೀಡೆ ಬಗ್ಗೆ, ಸಾಹಿತ್ಯಕ ಬಗ್ಗೆ. ಒಬ್ಬ ಮ್ಯೂಜಿಕ್ ಬಾರ್ಸವ ಒಂದು ರಸ್ತೆ ಮೇಲೆ ಒಂದು ಪೇಟೆ ಬಾರ್ಸವ ಆದರೂ ಸಹಿತ ಅವನು ಕರೆಸಿ ಸನ್ಮಾನ ಮಾಡಿ ಅವರಿಗೆ ಸಹಾಯಧನ ಕೊಡುವಂಥ ಒಬ್ಬ ಸಮಾಜ ಸೇವಕ ಇಂಥವು ಅದಾನಲ್ರಿ. ನಾಟಕ ನೋಡಿದ ಮೇಲೆ ಅವ್ರು ನಾಟಕದವ್ರು ಸತ್ಕಾರ ಮಾಡ್ತಾರ, ಅಪರೂಪಕ್ಕೆ ಬಂದಾರ ನಮ್ಮ ಸಾವ್ಕಾರ ಅಂಥೇಳಿ. ಅವ್ರ ಜೊತೆ ಯಾರಿರ್ತಾರ, ಅವರ ಭಾಳ ಪ್ರೀತಿಯ ಶಿಸ್ತಿನ ಸಿಪಾಯಿ ಜುಬೇರ್ ಅಂಥೇಳಿ ಅವರ ಆಪ್ತ ಸಹಾಯಕ ಸಹಿತ ಅಲ್ಲಿ ಅವ್ರ ಜೊತೆ ಇರ್ತಾನೆ. ಮತ್ತೆ ಜಾಫರ್ ಜೊತೆ ಹೋಗ್ತಾರ್ರಿ ಒಳಗಡೆ ಹೋಗಿ ನಾಟಕ ನೋಡ್ತಾರ. ನಾಟಕ ನೋಡಿದ ಮೇಲೆ ಅವರಿಗೆ ಒಂದು ಎರಡು ಮಾತನಾಡಕ್ಕೆ ಕೊಡ್ತಾರ. ಅವಾಗ ಮಾತಾಡ್ತಾ ಹೇಳ್ತಾರ, ನಾವು ನಾಟಕ ಮಾಡಿದ್ವಿ, ಅದನ್ನು ಯಾರು ಪ್ರಸಾರ ಮಾಡಿದ್ರು ನಿಮಗೆ ಗೊತ್ತೈತಿ ಅಂತ ಹೇಳ್ತಾರ. ಅಂದ್ರೆ ಒಂದು ಅಭಿಮಾನದ ಸಂಕೇತ ನಾಟಕ ಮತ್ತು ಕಲಾವಿದರ ಬಗ್ಗೆ ಇಟ್ಟಂಥ ಪ್ರೀತಿ ಪ್ರಶಂಸೆ ಈ satish jarkiholiಗೆ ಸಲ್ಲಬೇಕಲ್ರಿ. ಅವರ ಜೊತೆ ಇದ್ದಂಥ ಸತೀಶ್ ಫೌಂಡೇಶನ್ ಕಾರ್ಯಕರ್ತರು ಅನೇಕ ಬಸ್ ಸ್ಟ್ಯಾಂಡ್ಗಳನ್ನು ನೋಡ್ರಿ, ಕರ್ಗುಪ್ಪಿ ಬಸ್ ಸ್ಟ್ಯಾಂಡ್ಗಳು ಹೆಂಗಿದ್ದು, ಎಂಥ ಸಮಾಜ ಸೇವೆ ಮಾಡಕತ್ತಾರೆ ಇವತ್ತೆಲ್ಲರೂ ನೋಡಬೇಕು. ಅದಕ್ಕೆ ನಾವು ಹಲವಾರು ಬಾರಿ ಹೇಳಿದ್ದೀವಿ, satish jarkiholiಯ ಹೃದಯವನ್ನು ಪರೀಕ್ಷೆ ಮಾಡೋರು ಭಾಳ ಚಾಣಾಕ್ಷರಿರಬೇಕು. ಅವ್ರು ಎಷ್ಟು ಹೃದಯವಂತರ ಅದಾರ ಅನ್ನೋದು ಕಂಡು ಹಿಡಿಬೇಕು. ಅವ್ರ ಜೊತೆ ಒಳ್ಳೆಯ ಸ್ನೇಹ ಬಾಂಧವ್ಯ ಇಟ್ಕೊಂಡು ಅವರದೇ ರೀತಿಯಲ್ಲಿ ಅವರಿಗೆ ಕೆಲವರು ವಂಚನೆ ಮಾಡಿದವರು ಪರಿಸ್ಥಿತಿ ಏನಾಕೈತಿ ಗೊತ್ತೈತೇನ್ರಿ? ಇಂಥ ಹೃದಯವಂತನ ಜೊತೆ ಒಳ್ಳೆಯ ಬಾಂಧವ್ಯ ಇಟ್ಕೊಂಡು ತಮ್ಮ ಜೀವನವನ್ನು ಒಂದು ಸುಗಮವಾಗಿಗೊಳಿಸಿಕೊಳ್ಳೋದು ಬಿಟ್ಟು ಅಹಿತಕರ ಮಾರ್ಗವನ್ನು ಹಿಡಿದು ವಾಮ ಮಾರ್ಗ ಹಿಡ್ಕೊಂಡು ಹೋಗಿ ಅವರ ಹೆಸರು ಹೇಳಿ ದುಡ್ಡು ಮಾಡಿದ್ರೆ ಅವ್ರು ಏನು ಬದುಕತಾರ್ರಿ?
ಇಂಥ ಒಬ್ಬ ಹೃದಯವಂತನ ಅರ್ಥ ಮಾಡ್ಕೋಬೇಕು ನಾವು. 30 ವರ್ಷದಿಂದ ಈ ಸತೀಶ್ ಜಾರಕಿಹೊಳಿಯ ಹೃದಯ ಹೆಂಗೈತಿ, ಈ jarkiholi ಕುಟುಂಬದ ಸದಸ್ಯರ ಹೃದಯಗಳು ಹೆಂಗದಾವ, ಇಲ್ಲದಿದ್ದರೆ ಈ ಸಾಮ್ರಾಜ್ಯ ಹೆಂಗೆ ಬೆಳೀತಿತ್ತು? ಆ ಬೆಳೀಲಿಕ್ಕೆ ಮುಕುಟ ಕಾರಣ ಅಂದ್ರೆ, ಆ ರತ್ನ ಅಂದ್ರೆ satish jarkiholi. ನೋಡ್ರಿ, ಆ ವಿಡಿಯೋ ಹಾಕಾಕತ್ತಾನ. ಅವರು ಮಾಡಿದ್ದ ಮನೆ ಕರಗುಪ್ಪಿಯಲ್ಲಿ ಒಂದು ಬಸ್ ಸ್ಟ್ಯಾಂಡನ್ನು ಯಾವ ರೀತಿ ಅದನ್ನು ಸುಂದರೀಕರಣಗೊಳಿಸ್ಯಾರ, ಎಷ್ಟು ಅಲಂಕಾರಗೊಳಿಸ್ಯಾರ. ಯಾಕೆ ಬೇಕ್ರಿ ಇವ್ರಿಗೆ? ಯಮಕನಮರಡಿ ಕ್ಷೇತ್ರ ಇವತ್ತು ಕಂಗೊಳಸಾಕತೈತಿ. ಅದನ್ನ ವರ್ಷದಿಂದ ಅವರ ವಿರೋಧಿಗಳು ಟಾರ್ಗೆಟ್ ಮಾಡ್ಯಾರ. ಆದ್ರೆ ಅಲ್ಲಿ 50,000 ಲೀಡ್ಲೆ ಬರ್ತಾರೆ. ಅಡ್ವಾನ್ಸ್ ಭವಿಷ್ಯ ಹೇಳೇವಿ, ಈಗೂ ಹೇಳ್ತೀವಿ, ಮುಂದೂ ಹೇಳ್ತೀವಿ. ಯಾಕಂದ್ರೆ ಇಂಥ ಸಮಾಜ ಸೇವಕ karnataka ರಾಜ್ಯದಲ್ಲಿ ಸಿಗೋದಿಲ್ಲ. ಭಾಳ ವಿಡಿಯೋ ಮಾಡಿ ಹೇಳಿದೀವಿ. ಮಕ್ಕಳನ್ನ ಸಹಿತ ಸಮಾಜ ಸೇವೆದಾಗ ತಗೊಂಬಂದಾರ. ಮಕ್ಕಳನ್ನ ಸಮಾಜ ಸೇವೆಯಲ್ಲಿ ತೊಡಗಿಸಿ ಅನೇಕ ಹಳ್ಳಿ ಮತ್ತು ಗ್ರಾಮೀಣ ಭಾಗಗಳಲ್ಲಿ ಜನತಾ ಕಾಲೋನಿಗಳಲ್ಲಿ ತಮ್ಮ ಮಕ್ಕಳನ್ನ ಕಳಿಸಿ ಆ ಮನೆಗಳಲ್ಲಿ ಊಟ ತಿಂಡಿ ತಿನಿಸು ಮಾಡುವಂಥ ಮಕ್ಕಳನ್ನ ಎಲ್ಲಾದರೂ ನೋಡಿದಿರಿ? ಎಷ್ಟೋ ರಾಜಕಾರಣಿಗಳು ತಮ್ಮ ಮಕ್ಕಳನ್ನ ಫಾರಿನ್ ಕಳಿಸ್ತಾರ, ವಿದೇಶಕ್ಕೆ ಕಳಿಸ್ತಾರ. ದೊಡ್ಡ ಡಾಕ್ಟರ್ ಆಗ್ಬೇಕು, ಉದ್ಯೋಗಪತಿ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ದೊಡ್ಡ ದೊಡ್ಡ ಡಿಗ್ರಿಗಳಾಗ್ಬೇಕು. ಆದ್ರೆ ಇನ್ನಿತರ ಮಕ್ಕಳು ಇಲ್ಲಿ ಬೀದಿಯಲ್ಲಿ ತಿರುಗಾಡಬೇಕು ಅನ್ನೋ ರಾಜಕಾರಣಿಗಳಿಗೆ ಒಂದು ಜ್ವಲಂತ ಸಾಕ್ಷಿ ಅಂದರೆ satish jarkiholi ಅವರ ಆಪ್ತ ಒಬ್ಬ ಸಹಾಯಕ ಜುಬೇರ್ ಅಂಥೇಳಿ ಆ ಯುವಕ ಎಷ್ಟು ಶಿಸ್ತಿನಿಂದ ಅಲ್ಲಿ ಕಾರ್ಯನಿರ್ವಹಿಸತ್ತಾನ ಗೊತ್ತೈತೇನ್ರಿ? ಯಾವಾಗ ಅವರ ಆಪ್ತ ಕಾರ್ಯದರ್ಶಿಗಳು, ಆಪ್ತ ಸಹಾಯಕರು, ಗನ್ಮ್ಯಾನ್ಗಳು, ಅಲ್ಲಿ ಇರುವಂಥ ಸಂಪರ್ಕ ಅಧಿಕಾರಿಗಳು ಎಷ್ಟು ಸೌಜನ್ಯದಿಂದ ಸ್ನೇಹತಾ ಭಾವನೆಯಿಂದ ಸ್ವಾಗತಿಸಿ ಜನರನ್ನ ಸಂತೈಸಿ ಕಳಿಸ್ತಾರ, ಅವಾಗ ಆ ನಾಯಕನ ಹೆಸರು ಬರ್ತೈತಿ. ಇಲ್ದಿದ್ರ ಜನ ಬೇಕೋ ತೋಕಾರ್ರಿ, ಏನಪ್ಪ ಎಂಥವ್ರನ್ನಿಟ್ಟಾರ. ಹಿಂಗ ಅನೇಕ ಪ್ರಸಂಗಗಳು, ಅನೇಕ ರಾಜಕಾರಣಿಗಳ ಹೆಸರು ಕೆಟ್ಟು ಇವತ್ತು ಆ ರಾಜಕಾರಣಿಗಳು ಸೋಲು ಸಹಿತ ಅನುಭವಿಸಿದ್ದು karnataka ದ ಇತಿಹಾಸದಲ್ಲೈತಿ. ಸಾಮಾನ್ಯ ಜನ, ಸಿಂಪಲ್ ರಾಜಕಾರಣ, ಸಿಂಪಲ್ ಅವರ ವೈಶಿಷ್ಟ್ಯ, ಸಿಂಪಲ್ ರಾಜಕೀಯ, ಈ ಎಲ್ಲರ ಜೊತೆ ಬೆರೆತಿರುವುದು ಅಂತ ಈ satish jarkiholi ಆ ನಾಟಕ ಕಂಪ್ನಿಗೆ ಹೋಗಿ ನಾಟಕ ವೀಕ್ಷಣೆ ಮಾಡಿ ಏನು ಮಾತಾಡ್ಯಾರ ವಿಡಿಯೋ ತೋರಿಸ್ಬೇಕಲ್ರಿ. ಹಂಗಾದ್ರೆ ಆ ವಿಡಿಯೋ ನೋಡ್ರಿ. ಅಲ್ಲಿ ಅವರ ಸತೀಶ್ ಫೌಂಡೇಶನ್ ಕೆಲವು ಕಾರ್ಯಕ್ರಮಗಳ ಎತ್ತುಗಳನ್ನು ಕಟ್ಟಿ ಅದಕ್ಕೆ ಏನು ರೋಗ ರುಜಿನ ಆಗ್ಯಾವ. ಇವತ್ತು karnataka ರಾಜ್ಯಾದ್ಯಂತ ಗೋರಕ್ಷಣೆದವರು ಗೋರಕ್ಷಣೆ ಮಾಡೋದು ಬಿಟ್ಟು ಅವರಿಗೆ ಮೇವು ಸಹಿತ ಹಾಕುವಾರಿ. ಆದ್ರೆ ಸತೀಶ್ ಫೌಂಡೇಶನ್ದವ್ರು ಹೋಗಿ ಮೇವು ಮತ್ತು ನೀರು ಹಾಕಿ ಅವರಿಗೆ ಬೆಳೆಯುತ್ತಿರುವ ರೋಗ ರುಜಿನಗಳನ್ನ ಹೋಗಲಾಡಿಸುವ ಸಲುವಾಗಿ ಎಂತಿಂಥ ಕಾರ್ಯ ಮಾಡಿದಾರ. ಆ ಬಸ್ ಸ್ಟ್ಯಾಂಡ್ ಅಲಂಕಾರಗೊಳಿಸಿದ್ದ ಕೆಲವು ವಿಡಿಯೋಗಳು ಹಾಕಾಕತ್ತ ನೋಡ್ರಿ. ಹಂಗಾದ್ರೆ No.1 channel ನೋಡ್ತೀರಿ, ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ. ನಾಟಕ ನೋಡಾಕ ಹೋಗ್ಯಾರ ಸತೀಶ ಅಂತ ನಾಟಕವು ಸಹಿತ ತಯಾರ ಮಾಡ್ತಾರ ಸತೀಶ. ಮತ್ತೆ ಬೇರೆ ಸುದ್ದಿ ಹಂಗೆ ಬರಲ್ರಿ. ನಮಸ್ಕಾರ.
ಉಪ್ಪು ತಿನ್ನೋರು ಕುಡಿಯಲೇಬೇಕು, ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸಬೇಕು.
ನೋ ಅವಾಜ್, ನೋ ಸೌಂಡ್. ನೀನು ಮಾಡ್ತಾ ಇರೋ ತಪ್ಪಿಗೆ ಪ್ರತ್ಯಕ್ಷ ಸಾಕ್ಷಿಯಾಗಿ ನಿನ್ನ ಮಗನ ಅದನ.
ಮಾಡಿದ ತಪ್ಪಿಗೆ ನೀನ್ ಶಿಕ್ಷೆ ಅನುಭವಿಸಿದಿ ಅಂದ್ಮೇಲೆ ನೀನ್ ಯಾಕಪ್ಪ ಬಿಡ್ತೀಯ? ನೀನು ಕೊಡಲ್ಲ ಅದೇ ಶಿಕ್ಷೆನ.
ನಾನು ಹಿಂಗ ಬಂದೈತಿ. ಏ ಗೌಡಪ್ಪ.
ಮಾಡಿದವ್ರು ಪಕ್ಕದ ಮನೆಯವರು ಅಂತಾನೆ. ಹೇಳಪ್ಪ ಮಾತಿಗೊಮ್ಮೆ ಜ.
satish jarkiholi ಬಹಳ ಕಂಜೂಸ. ಯಾಕೆ ನಾವು ಗುಡಿ ಕೊಡುದಿಲ್ಲ, ರಾಜಕೀಯವಾಗಿ ಖರ್ಚು ಮಾಡೋದು. ಹಿಂಗಾಗಿ ನಿಮ್ ಕಾಣೋದು ಎರಡು ಅವು. ಗುಡಿ ಕಳ್ಸಕ್ ಕೊಡಬೇಕು, ಇಲ್ಲ ಇಲೆಕ್ಷನ್ನಾಗ ಹೇಳಿದ್ರೆ ಡಬಲ್ ಕೊಡ್ಬೇಕು. ಭಾರಿ ಖರ್ಚು ಮಾಡ್ಬೇಕು ನಾವು. ಇಲ್ಲಿಂದ ಮ್ಯಾಗ ಮ್ಯಾಗ ಅಂತಿರ್ತಾರ ನಾವು, ಏ ಕಂಜೂಸರು ನೀವು ಏನು ಖರ್ಚು ಮಾಡೋಲ್ಲ ಅಂತಿರ್ತಾರ ನಾವು. ನಾ ಖರ್ಚು ಮಾಡೋದು ನಿಮ್ಗೇನು ಹೇಳಿ ನೀವು ಬಹುಶಃ ಭಾಳ ಮಂದಿ ನಿದ್ದೆ ಬರೋಲ್ಲ. ಅದ ಸಮಾಜಕ್ಕೆ ಮಾಡ್ತೀನಿ ನಾನು, ನನಗೆ ರಾಜಕೀಯ ಬೇಡ. ಸೊ ಅದಕ್ಕೆ ಎಷ್ಟು ಖರ್ಚು ಮಾಡ್ತೀವಿ ನಾವು. ಸಮಾಜ ಗುರುಸುದಂದ್ರೆ ಇವು ಎರಡು ಸೆಕ್ಟರ್, ಒಂದು ದೇವಸ್ಥಾನ ಕೊಟ್ಟದ, ಒಂದು ರಾಜಕೀಯಕ್ಕೆ. ಆ ರಾಜಕೀಯ ನಮ್ಮ ಸ್ವಾರ್ಥಕ್ಕೆ ಸ್ವಾರ್ಥ ಕೊಡ್ತೀವಿ ನಾವು. ಇಲ್ಲೇ ನಮ್ಮ ಸ್ವಾರ್ಥ ಇರುದಿಲ್ಲ. ಈ ನಮ್ಮ Ghataprabha ಸೇವಾದಳದಲ್ಲಿ ಲಕ್ಷಾಂತರ ಖರ್ಚು ಮಾಡಿ ವಿಭಿನ್ನ ಕಲೆಗಳು, IAS, ಮೊನ್ನೆ ಒಂದು ನಾವು ನಾಟಕ ತಯಾರು ಮಾಡಿದ್ವಿ, 10 ವರ್ಷ ಒಂದು ನಾಟಕ ತಯಾರು ಮಾಡಿದ್ರು. ನೋಡ್ಬೇಕು ಯೂಟ್ಯೂಬ್ದಾಗ ಕಣ್ಣೂರ ನೋಡ್ರಿ ಇಲ್ಲ 10 ಡೇಸ್ ಆಗ ಬೆಸ್ಟ್ ನಾಟಕ ಮೊನ್ನೆ ನಮ್ಮ ಸೈಯದ Ghataprabha ಸೈಯದ್ ಹಾಕಿದ್ಲ ನೋಡ್ರಿ ಬಹಳಷ್ಟು ಜನ. 10 ಡೇಸ್ ಆಗ ನಾಟಕನ ತಯಾರು ಮಾಡಿದ್ವಿ ನಾವು. ಹಾಡುಗಾರ ತಯಾರು ಮಾಡ್ತಾ ಇದ್ದೀವಿ, ವಾದ್ಯಗಳನ್ನ ಮಾಡೋದು ತಯಾರು ಮಾಡ್ತಾ ಇದ್ದೀವಿ, ಸುಮಾರು ಅಡುಗೆ ಮಾಡೋದು ಕಲಿಸ್ತಾ ಇದ್ದೀವಿ, ಕುಕಿಂಗು, ಉದ್ಯಮಿಗಳನ್ನು ಮಾಡೋದು ಕಲಿಸ್ತಾ ಇದ್ದೀವಿ. ಸದ್ಯ IAS project ನಡೀತಾ ಇದೆ, 10 ಡೇಸ್ ಕ್ಯಾಂಪು. ಮತ್ತು ಮಿಲಿಟರಿ ಟ್ರೈನಿಂಗ್ ಪುರುಷರಿಗೆ ಮತ್ತು ಗಂಡು ಮಕ್ಕಳಿಗೆ ನಿರಂತರವಾಗಿ ನಡೀತಾನೆ ಇದೆ. ಸೊ ಈಗ ನಾವು ಮುಖ್ಯ ಕೆಲಸ ಮಾಡ್ತೀವಿ. ಜನ ಅದಕ್ಕೆ ಕಂಡುಹಿಡಿ ಬಹಳ ಕಷ್ಟ ಆಗಿದೆ. ಇದನ್ನು ಸುಮಾರು ವರ್ಷಗಳಿಂದ ಮಾಡ್ತಾ ಇದ್ವಿ, ಈಗೇನಿಲ್ಲ ನಾವು. ಯಾಕಂದ್ರೆ ನಮ್ಮ ರಾಜಕೀಯವಾಗಿ ಕಡಿಮೆ ಭಾಳ ಕಷ್ಟ ಐತೆ. ಯಾಕಂದ್ರೆ ನಾವು ನಿರಂತರ ಖರ್ಚು ಮಾಡ್ತಾನೆ ಇರ್ತೀವಿ. ಹಿಂಗಾಗಿ ರಾಜಕೀಯ ನಮ್ಗೆ ಇನ್ವೆಸ್ಟ್ಮೆಂಟ್ ಕಡಿಮೆ ಆಗ್ತೈತೆ ಚುನಾವಣೆ ಬಂದಾಗ. ಸೊ ಇದನ್ನು ಕೂಡ ಕೂರಿಸ್ಬೇಕು ನೀವೆಲ್ಲ. ಭಾಳಷ್ಟು ಕಲೆಗೆ ಪ್ರೋತ್ಸಾಹ ಮಾಡ್ತೀವಿ. ಇವತ್ತು ನೋಡಿ, ಸತೀಶ್ ಶುಗರ್ಸ್ ಅವಾರ್ಡಿಂದ ದಿಲ್ಲಿವರೆಗೆ ಓಡ್ರೆ ಹುಡುಗರು ಸಿಗ್ತಾರೆ. ಸತೀಶ್ ಶುಗರ್ ಅವಾರ್ಡ್ದವರು 20 ವರ್ಷಗಳಲ್ಲಿ ಅದು ಖರ್ಚು ಮಾಡಿದಂಥ ಹಣ ಬಹುಶಃ ಒಂದು 4-5 MLA ಹಾಕ್ತಿರೋದು.
ಅದು ಖರ್ಚು ಮಾಡಿ ನಮಗೇನು ಸಂಬಂಧ ಇಲ್ಲ. ಇವತ್ತು ದಿಲ್ಲಿಗೆ ಅವರು ಸಿಗ್ತಾರೆ ನಿಮ್ಗೆ. ಅವ್ರು ಏನ ಸತೀಶ್ ಶುಗರ್ ಅವಾರ್ಡ್ದಾಗ ಇದ್ವಿ ಅಂತ ಹೇಳ್ತಾರೆ. ಬೆಂಗಳೂರು ಏರ್ಪೋರ್ಟ್ನಾಗ ನೀವು ಯಾರೆಲ್ಲ ಕೇಳ್ರಿ, ಎಲ್ಲ ಅವರೇ ಇದಾರೆ, ಸತೀಶ್ ಶುಗರ್ ಅವಾರ್ಡ್ದಾಗ ಇದ್ವಿ ಅಂತ ಹೇಳ್ತಾರೆ. ಇನ್ನೆಲ್ಲಿ ಹೋದ್ರು ಕೂಡ ನಾವು ಸತೀಶ್ ಶುಗರ್ ಅವಾರ್ಡ್ ಬರ್ತಾರೆ ಟಿವಿಯಲ್ಲಿ ಕೂಡ.